ಮಂಗಮಾಯ ಆಗುತ್ತೆ ಜ್ವರ, ಶೀತ, ಕಫ. ಶೀತಕ್ಕಂತೂ ರಾಮಬಾಣ ಇದು. ಇದು ನಾಗದಾಳಿ ಅಂತ. ಕೀಲು ನೋವು ಯಾರಿಗೆ ಹೆಚ್ಚಿರುತ್ತೆ ಅಂಥವರಿಗೆ ಕಷಾಯ ಮಾಡಿ ಕುಡಿತಾರೆ. ಆಮೇಲೆ ಶೀತ, ಕಫ, ಆಮೇಲೆ ಉಸಿರಾಟದ ತೊಂದರೆ, ಇಂಥದಕ್ಕೆ ಒಳ್ಳೆಯ ಔಷಧಿ ಇದು. ಯಾರಿಗೆ ಮೊಣಕಾಲು ಸಂದು ನೋವು, ಕಾಲು ನೋವು ಅಂಥವ್ರಿಗೆ ಇದೆಲ್ಲ ಕಷಾಯ ಮಾಡಿ ಕುಡಿಯೋಂಥದ್ದು. ಇವತ್ತಿನ ಕಾಲದಲ್ಲಿ ಯಾರು ಕುಡಿಯಲ್ಲ ಬಿಡಿ, ಹೆಚ್ಚಾಗಿ ಔಷಧಿ ಇದೆ, ಮೆಡಿಸನ್ನು ಇದೆಲ್ಲ ಸುಳ್ಳು ಅಂತಾರೆ. ಆದರೆ ಹಿಂದಿನ ಕಾಲದಲ್ಲಿ ಇದನ್ನು ನಾಗದಾಳಿ ಅಂತ ನಮ್ಮಲ್ಲಿ ನಟ್ಕೊಳ್ತಿದ್ವಿ. ನಮ್ಮಲ್ಲಿ ಯಾರಿಗೆ ಕಾಲು ನೋವು, ನಮ್ಮ ಅಜ್ಜಿಯರು, ನಮ್ಮ ಅಜ್ಜ ಅವರು ಇಂಥ ಔಷಧಿಗಳನ್ನು ಉಪಯೋಗಿಸ್ತಾ ಇದ್ದರು. ಆ ನೆನಪಿಗೆ ನಾನು ಇವತ್ತು ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನೋಡಿ, ಈ ಗಿಡ ಎಲ್ಲಿ ಬೇಕಾದರೂ ಮನೆ ಹತ್ರ ಹಾಕಿ ಇಟ್ಕೊಳ್ಳಿ. ಇವೆಲ್ಲ ನೀವು ಹೂವಿನ ಗಿಡ ಎಷ್ಟು ಪ್ರೀತಿ ವಿಶ್ವಾಸದಲ್ಲಿ ಅವನ್ನು ಬೆಳೆಸ್ತೀರೋ, ಇಂಥ ಔಷಧಿ ಗಿಡಗಳನ್ನು ಒಳ್ಳೆ ಒಳ್ಳೆ ಸುವಾಸನೆ ಇದು. ಇಂಥವೆಲ್ಲ ಬೆಳೆಸ್ಕೊಂಡ್ರೆ ಮನೆ ಹತ್ರ ಇದ್ದರೆ ಯಾರು ಬೇಕಾದರೂ ನಟ್ಕೋಬೋದು, ಎಲ್ಲಿ ಬೇಕಾದರೂ ಬೆಳೀತದೆ. ಅದಕ್ಕೇನು ದೊಡ್ಡ ಗೊಬ್ಬರ ಹಾಕೋದು ಬೇಡ, ಔಷಧಿ ಹೊಡೆಯೋದು ಬೇಡ, ಏನೂ ಬೇಡ. ತನ್ನಷ್ಟಕ್ಕೆ ತಾನು ನೆಟ್ಟೊಂದು ಬಿಟ್ಟರೆ ತನ್ನಷ್ಟಕ್ಕೆ ತಾನು ಇರ್ತದೆ. ಬೇಕಾದಾಗ ಇದು ಉಪಯೋಗಿಸ್ಕೋಬೋದು. ಇದ್ರ ಎಲೆನೂ ಅಷ್ಟೇ, ಇದು ಕಷಾಯ ಮಾಡಿ ಕುಡಿತಾರೆ, ಇಲ್ಲ ಜೇನುತುಪ್ಪದ ಜೊತೆಗೂ ಸೇರಿಸಿ ತಗೊಳ್ತಾರೆ. ಇದು ಶೀತಕ್ಕಿದ್ರೆ ಕಷಾಯ ಕುಡಿದು ಬಿಟ್ರೆ ನೀವು ತಕ್ಷಣ ಬೆಳಿಗ್ಗೆನೇ ಡ್ರೈ ಆಗುತ್ತೆ. ಅಷ್ಟು ಶೀತಕ್ಕಿದು ಒಳ್ಳೆಯದು ನಾಗದಾಳಿ. ಇದು ಭಾಳ ಒಳ್ಳೆಯ ಔಷಧಿ. ಎಲ್ಲರ ಮನೇಲೂ ಸಿಗಲ್ಲ, ಎಲ್ಲೋ ಒಂದೊಂದು ಕಡೆ ಇರುತ್ತೆ. ಅಂಥದ್ದೆಲ್ಲ ಹುಡುಕಿ ಪ್ರತಿಯೊಂದು ಮನೆಯಲ್ಲೂ ಬೆಳೆಸ್ಕೊಳ್ಳಿ. ಮನೆ ಮದ್ದು ಇವೆಲ್ಲ ಎಲ್ಲರೂ ಮಾಡ್ಕೊಂಡ್ರೆ ಮುಂದೆ ಬರೋ ಅಂಥ ಮಕ್ಕಳಿಗೆ ಇರ್ಬೋದು, ಮುಂದಿನ ಪೀಳಿಗೆಗೆ ಇಂಥ ಔಷಧಿಗಳು ಅಪರೂಪವಾದಂಥ ಅಮೂಲ್ಯ ವಸ್ತುಗಳನ್ನು ಬೆಳೆಸಿ.